ಪಂಡಿತ್ ಪರಮೇಶ್ವರ ಕೊಯಿಲಾ ಇವರಿಂದ ಮಾಂತ್ರಿಕ ವಿದ್ಯೆಯನ್ನು, ಜ್ಯೋತಿಷಿ ವಿಪಿಕೆ ಪುದುವಾಲ್ ಇವರಿಂದ ಜ್ಯೋತಿಷ್ಯ ಶಾಸ್ತ್ರ ವಿದ್ಯೆಯನ್ನು ಕರಗತ ಮಾಡಿಕೊಂಡು ಗುರು ಉಪದೇಶ ಮತ್ತು ತನ್ನ ತಪಶಕ್ತಿಯೊಂದಿಗೆ ಅನುಗ್ರಹಿತರಾಗಿ ಶ್ರೀ ಭದ್ರಕಾಳಿ ದೇವಿಯನ್ನು ಪ್ರತಿಷ್ಠಾಪಿಸಿಕೊಂಡು ಆರಾಧಿಸಿಕೊಂಡು ಶ್ರೀ ಜನಾರ್ದನ ಶಾಂತಿಯವರು ಯಜಮಾನರಾಗಿ ಶ್ರೀ ಕ್ಷೇತ್ರವನ್ನು ಪ್ರಸ್ತುತ ಮುನ್ನಡೆಸುತ್ತಾ ಬರುತ್ತಿದ್ದಾರೆ.
ಆರಾಧನದ ಪ್ರಧಾನವಾದ ಶಕ್ತಿ ಉಪ್ಪುನಿ ಕೇಲುಬಲ್ಯಾಯ ಪನ್ಪುನಾರ್ನ ಉಪಾಸನೆದ ರಕ್ಷಾ ಕಲ್ಲುಟ್ಟಿ, ಸಿದ್ಧಿ ಕಲ್ಲುಟ್ಟಿ ಅತಂಡ ಉಪಾಸನೆದ ಕಲ್ಲುಟ್ಟಿ ಇಂದು. ಅಂಚ ಮೂಲ ಹಲವಾರು ಭಕ್ತರಿಗಳ ಮೂಲು ಪ್ರಬಲವಾದ ಪ್ರಾಧಾನ್ಯ ಶಕ್ತಿ ಮೂಲು ಕಲ್ಲುರ್ಟಿ ಹಿಡಿದು ಬೊಕ್ಕ ಅನ್ನಪ್ಪಂಜುರುಳಿ ಅಂಚನೆ ಭದ್ರಕಾಳಿನ ಮೂಲ ವಿಶೇಷತೆ. ಅಂಚನೆ ದೈಕೆಂಡ ಮೂಲು ಕಲ್ಲುಟ್ಟಿದ ವಿಚಾರ ಅಂಚನೆ ಕೇಂಡ ಪೂರ್ವಡಿ ಇಂದು ಭೂಮಿ ಒಂಜಿ ತುಯ್ಯರ ಫಸ್ಟಿಗೆ ಒಂಜಿ ವನ ರೂಪೊಡು ಇತ್ತುಂಡು. ಆ ಕಾಡು ರೀತಿಡ್ ಇತ್ತದು. ಆ ಕಾಡು ಇತ್ತೆ ಈ ಕೇಲು ಬಲ್ಲೆಯರು ಆರು ದಿವಂಗತ ಆಯಿ ಬೊಕ್ಕ ಮೂಲು ಹರಾರಿ ಆದಿತ್ತನಂಚಿನ ಭೂಮಿ ದಾದನ ಇಂಕ ಪ್ರೇರೇಪನ ಕುರ್ನ ಪ್ರಕಾರವಾದ ಮೂಲು ಆ ದೇವೆರನ ಒಂಜಿ ಆರಾಧನೆ ಮಲ್ತೊಂದು ಬೈದಂದು. ಅಂಚ ಇನಿಕ್ಕಿತ್ತ ಸಾಧಾರಣ ಒಂಜಿ 26 27 ವರ್ಷದಿಂಚಿಲ ಮೂಲು ಆ ಒಂಜಿ ಆಚಾರನು ಮಲ್ತೊಂದು ಬೈದನ. ಅಂಚ ಆದಿಪ್ಪುನಗ ಸಾನ್ನಿಧ್ಯ ಹರಾರಿ ಇತ್ತದು. ಇತ್ತ ಜೀರ್ಣೋದ್ಧಾರకు ಬೈದನಂಚಿನ ಒಂಜಿ ಯೋಗನು ಆ ಅಪ್ಪೆ ಮಲ್ಪ ಒಂದು ಬೈದಲ್. 250 ವರ್ಷದ ಇತಿಹಾಸ. ದಯಕೆಂಡ ಕೇಲು ಬಲ್ಯಾಯರು ಮೂಲ ಬತ್ತದು ಮೂಲೊಂಜಿ ವನ ಪ್ರದೇಶ ಅಂಡ ಪೂರ್ವಡ್ಲ ಮೂಲ ಎಂಚಿನ ವಿಚಾರ ಎಂದಕೆಂಡ ಪೂರ್ವಡ್ ಮೂಲು ಋಷಿ ವರ್ಣನಕಲು ಋಷಿ ವರ್ಣದಕಲು ತಪಸ್ಸು ಮಲ್ತದು. ಆ ವಿಚಾರ ತೆರಿದು ಕೇಲು ಬಲ್ಯಾಯರು ಮೂಲು ಬತ್ತದು ಒಂಜಿ ನೆಲೆ ಊಡ್ದು ನಂಚಿನ ವಿಚಾರ. ಆ ಪೊರ್ತುಡು ಮೂಲು ಮಸ್ತ್ ಮಂದ ಮಲ ಮಲ್ಲ ಮರ. ಈಗ ಮೂಲು ವಿಶೇಷ ಎಂಚಿನ ಕೇಂಡ ಮೂಲೊಂಜಿ ಬುಲ್ದು ಕೇಪುಲದ ಮಲ್ಲ ಬಾರಿ ಮಲ್ಲ ಒಂಜಿ ಮರ ಇತ್ತು ನಂದು ವಿಚಾರ. ಅಂಡ ಎಂಕಲ ಐನು ಯಾನ ಐನು ತೋತಿಜಿ. ಅಂಡ ಪೂರ್ವಡ್ ಐನು ಇತ್ತನೇನು ಪೂರ ಕರ್ತು ಕೊನತ್ತೇರಿಗೆ. ಅಂಚ ಮೂಲು ವಿಶೇಷತೆ ಚೈತನ್ಯ ಎಂಚಿನ ಕೇಂಡ ಆ ಒಂಜಿ ಮರ ಬರೋಡು ಅಂಡಲ ಬುಲ್ದು ಕೇಪುಲದ ಕೊಡಿಮರತ್ತಂಚಿನ ಒಂಜಿ ಮರ ಬರೋಡು ಅಂಡಲ ಐಕೊಂಜಿ ವಿಶೇಷತೆ. ಅಂಚ ಆ ಪೊರ್ತುಡು ಆ ಶಕ್ತಿಲು ಈ ಮೂಲು ಇತ್ತನಂಚಿನ ಉಪಾಸನ ಶಕ್ತಿಲು ಪೂರ ಅಲ್ಪ ಕೆಲವು ಅಡಕವಾದಿತ್ತನು ಪನ್ಪುನ ವಿಚಾರ ತೆರಿದು. ಅಂಚ ಅಷ್ಟಮಂಗಲ ಚಿಂತನೆ ಪ್ರಕಾರವಾದ ಐಕ ಬೋಡಾಪನಂಚಿನ ಪರಿಹಾರಗಳನ್ನು ಮಂತದು ಇತ್ತೆ ಸಾನ್ನಿಧ್ಯಗೂ ಜೈದಿನಿ.
ಪ್ರತಿ ಶುಕ್ರವಾರ ಭಜನೆ ಸೇವೆ ಹಾಗೂ.
ತಿಂಗಳು ತಿಂಗಳು ಸಂಕ್ರಮಣ ಆನಾಗ ಮೂಲು ಬತ್ತದ ಕುಲ್ಲೊಂದಿತ್ತೆ. ಅಂಚನೆ ಅಪ್ಪೆನ ದಾದನ ಪ್ರೇರಣೆದ ಲಕನೆ ಎಂಕಲ ಮೂಲು ಸೇವೆ ಮಲ್ಪನಂಚಿನ ಯೋಗ ಬತ್ತಂಡು ಏತಾ ಭಕ್ತಾದಿನಕಲು ಬರ್ಪೇರು. ವಿಶೇಷವಾದ ಮೂಲು ಊಲ ಬೇಲೆ ಆಂದನಕಲ್ನ ಒಲ್ಲ ಆಪುಜಿಂದಿತ್ತಿನಂಚಿನ ಬೇಲೆಲು ಪೂರ ಮೂಲು ನಡತು ಬರ್ಪುಂಡು. ಬೊಕ್ಕ ವಿಶೇಷವಾದ ಜೋಕ್ಲ ಅಂದನಕ್ಲು ಅಕ್ಲೆಗಿಲ ಜೋಕ್ಲನೆ ಭಾಗ್ಯ ಅಪ್ಪೆ ಕಲ್ಲುಟ್ಟಿನ ಕೋಲಡ್ ಕೊರ್ನಂಚಿನ ಪ್ರಸಾದ ವಿಶೇಷವಾದ ಪಲ್ತು ಬತ್ತದು. ಇನಿಕ್ ಒಂಜಿ 250 ವರ್ಷ ಇತಿಹಾಸ ಇತ್ತನಂಚಿನ ಬಾರಿ ಪುರಾತನ ಕಾಲದ ಒಂಜಿ ದೇವಸ್ಥಾನ ಅಂದು ಗೊತ್ತಾತನು. ಅರಾರಿ ಬೂರ್ದಿತ್ತನಂಚಿನ ಸ್ಥಿತಿಟ್ಟು ಇತ್ತೆ ನಮ್ಮ ಧರ್ಮದರ್ಶಿಲಾಯಿನಂಚಿನ ಜನಾರ್ದನ ಶಾಂತಿಲು ಪ್ರಸ್ತುತ ನಿನ್ನ ನಡತೊಂದುಲ್ಲೇರು. ನನ್ನ ದುಂಬುಗು ಕ್ಷೇತ್ರ ಆವಡು ಪನ್ಪುನಂಚಿನ ಪ್ರಶ್ನೆ ಚಿಂತನ ಪ್ರಕಾರ ಕ್ಷೇತ್ರ ಆವಡು ಪನ್ಪುನ ಉದ್ದೇಶಡು ಎಂಕಲೊಂಜಿ ಜೀರ್ಣೋದ್ಧಾರ ಕಮಿಟಿ ಮಲ್ತದು ಇತ್ತೆ. ಆ ಕಮಿಟಿಡು ಧನ ಸಹಾಯ ಮಲ್ತೊಂದು ಈ ಕ್ಷೇತ್ರದ ಕೆಲಸ ಮಲ್ತೊಂದುಲ್ಲ, ಕ್ಷೇತ್ರದ ಕೆಲಸ ನಡತೊಂದುಂಡು.
ಜಾತಿ ಧರ್ಮ ಭೇದ ಇಜ್ಜಂದೆ ಹಿಂದೂ ಮುಸ್ಲಿಂ ಕ್ರೈಸ್ತರು ಮಾತೆರ್ಲ ಬರ್ತದೆ ಮೂಲು ಈ ಜನಾರ್ದನ ಪಂಡಿತರ್ನ ಇದ್ದು ಪ್ರಸಾದ ಕೊನದು ಅಂಚನೆ ರಕ್ಷಾ ಕಲ್ಲೊಟ್ಟಿ ಅಂಚನೆ ಭದ್ರಕಾಳಿ ದುರ್ಗಾ ಪರಮೇಶ್ವರಿ ದೇವರನ್ನ ಪ್ರಸಾದ ಕೊಂದು ತರ ತಗ್ಗಾದ ಬೆರಿ ಬಗ್ಗಾದ ಮೂಲ ನಟನೆ ಪಡ್ತರು. ಒವ್ವೇ ಕಷ್ಟ ಇತ್ತನಲ್ಲ ದೂರ ಆದ ಅಕ್ಲಿನ ಸಮಸ್ಯೆಯನ್ನು ಪೂರ ಪರಿಹಾರ ಈ ಜಾಗ. ಅಪ್ಪ ಇನಿತಾತ ಪೊರ್ತುಗು ಒವ್ವೇ ಜಾತಿ ಭೇದ ಧರ್ಮ ಇಜ್ಜಂದೆ ಮೂಲ ಮಾತೆರ್ಲ ಬರ್ತದೆ ನಿರಂತರ ಪ್ರತಿ ಈ ಇಂಚಿನ ದೇವಸ್ಥಾನಡು ಓಲ್ಲ ಅನ್ನದಾನ ಅಜ್ಜಿ ಅಪ್ಪನ ಮಲ್ಲ ಮಲ್ಲ ದೇವಸ್ಥಾನಡು ಮಾತ್ರ ಅನ್ನದಾನ. ಅಪ್ಪ ಈ ದೇವಸ್ಥಾನಡು ಅನ್ನದಾನಲ ಮಲ್ತೊಂದುಂಡು. ಅಪ್ಪಗ ಇನಿತಾತ ಹೊರ್ತು ಮತ್ತಿನ ಭಕ್ತರಿಗೆ ಮಾತ ಬತ್ತಿನ ಭಕ್ತರಿಗಳ ಈ ಸಮಸ್ಯೆ ಪೂರ ಪರಿಹಾರ ಆತನು.
ವಿಶೇಷವಾಗಿ ನನ್ನ ಊರು ಬಂದುಬಿಟ್ಟು ತೀರ್ಥಹಳ್ಳಿ. ನಾವು ನನಗೊಬ್ಬರು ಜನ ಜೈನ್ ಶಾಂತಿ ಅಂತೇಳ್ಬಿಟ್ಟು ಇದೇ ಈ ಕ್ಷೇತ್ರವನ್ನು ಪರಿಚಯ ಮಾಡಿಕೊಟ್ಟಿದ್ದು. ತುಂಬ ಕಷ್ಟ, ತುಂಬ ಇಲ್ಲಿ ಬರಬೇಕಾದ್ರೆ ತುಂಬ ಪ್ರಾಬ್ಲಮಲ್ಲಿದ್ದೆ ನಾನು. ಒಂದು ವರ್ಷ ಮೂರು ತಿಂಗಳಾಯ್ತು, ಹೆಚ್ಚು ಕಡಿಮೆ 1.5 ವರ್ಷ ಆಯಿತು. ತುಂಬ ಪ್ರಾಬ್ಲಮ್ ಅಂದರೆ ನನ್ನ ಮನೆಯಲ್ಲೂ ಕೂಡ ತುಂಬ ಪ್ರಾಬ್ಲಮ್ ಇತ್ತು.
ನಾನು ಅವರಿಲ್ಲಿ ಕರ್ಕೊಬಂದು ವಿಶೇಷವಾಗಿ ಅಂತ ಹೇಳಿದ್ರೆ ಇಲ್ಲಿ ಇವರು ಜ್ಯೋತಿಷ್ಯ ಮೇನ್ ಏನಪ್ಪ ಅಂದರೆ ಜನಾರ್ದನ್ ಶಾಂತಿಗಳದ್ದು ಒಂದು ಜ್ಯೋತಿಷ್ಯ ವಿಶೇಷವಾದ ಒಂದು 250 ವರ್ಷದ ಇತಿಹಾಸ ಇರುವಂಥ ಈ ಜಾಗ. ಜ್ಯೋತಿಷ್ಯ ಏನಪ್ಪ ಅಂತ ಹೇಳಿದ್ರೆ, ನಾನು ಬಂದಾಗ ಇಲ್ಲಿ ಒಳಗಡೆ ಕೂತ್ಕೊಂಡಾಗ ತುಂಬ ಜನ ಇದ್ದರು. ಮುಸ್ಲಿಮ್ಸ್ ಇದ್ದರು, ಕ್ರಿಶ್ಚಿಯನ್ ಇದ್ದರು, ಹಿಂದೂಗಳಿದ್ದರು, ಎಲ್ಲ ಒಂದು ಸುಮಾರು ಜನಗಳು, ಎಲ್ಲ ಪಂಗಡದವರು ಇಲ್ಲಿ ಕೂತಿದ್ರು. ನಾನು ನೋಡಿದೆ, ಇಲ್ಲೇನೋ ಒಂದು ಶಕ್ತಿ ಇದೆ ಅಂತ ನನಗೂ ಅನಿಸ್ತು. ಸೀದಾ ಒಳಗಡೆ ಹೋಗಿ ಜ್ಯೋತಿಷ್ಯ ಕೂತ್ಕೊಂಡೆ. ನನಗೆ ತಿಳಿದೇ ಇರುವತಕ್ಕಂಥ ವಿಷಯಗಳನ್ನು ಅವರು ಕರಗತ ಮಾಡಿ ಹೇಳಿದರು ನನಗೆ. ಹೀಗೀಗಿದೆ, ಹೀಗೀಗಿದೆ, ನಿನ್ನ ಕುಟುಂಬದಲ್ಲಿ ಹೀಗಾಗಿದೆ, ನೀನು ಈ ಥರ ಆಗಿದೆ, ಪ್ರತಿಯೊಂದೂ ನಾನು ಯಾರು ಅನ್ನೋದೇ ಗೊತ್ತಿಲ್ಲ ಅವರಿಗೆ, ಅಂಥ ವಿಷಯವನ್ನು ಅವರು ಹೇಳಿದ್ದಾರೆ. ನಾನು ಯೋಚನೆ ಮಾಡ್ಕೊಬಂದು ಕೆಲವೊಂದು ಪ್ರಶ್ನೆಗಳು ಕೂಡ ನನ್ನ ಮನಸ್ಸಲ್ಲಿತ್ತು. ಅವರಿಲ್ಲಿ ಬಾಯಿ ಬಿಟ್ಟು ನನಗೆ ಹೇಳಿದ್ದಾರೆ, ನಿಮ್ಗೆ ಈ ಥರ ಆಗಿದೆ. ನಾನು ಏನೂ ಹೇಳಲಿಲ್ಲ, ಖಾಲಿ ನನ್ನ ಹೆಸರು ಹೇಳಿದೆ, ನನ್ನ ಡೇಟ್ ಆಫ್ ಬರ್ತ್ ಹೇಳಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನು ಹೇಳಲಿಲ್ಲ, ನಾನು ಯಾರು ಏನು ಅನ್ನೋದು ಹೇಳಲಿಲ್ಲ. ಪ್ರತಿಯೊಂದನ್ನು ಇಲ್ಲಿ ಜ್ಯೋತಿಷ್ಯದಲ್ಲಿ ಕಂಡು ಬಂದಿದೆ. ಹಾಗೆ ನನಗೆ ಅಂತಲ್ಲ, ಇಲ್ಲಿ ತುಂಬ ಜನ ಭಕ್ತರು ನೋಡ್ತೀನಿ ನಾನು. ಎಲ್ಲ ಹೊಸ ಹೊಸಬರು ಬರ್ತಾರೆ, ಕೇರಳದಿಂದ ಬರ್ತಾಯಿದ್ದಾರೆ, ಕರ್ನಾಟಕದಿಂದ ಬರ್ತಾಯಿದ್ದಾರೆ. ಈಗ ಒಬ್ಬರದ್ದು ಚಿತ್ರದುರ್ಗದಿಂದ ಬಂದಿದ್ದರು. ಅವ್ರು ಯಾರನ್ನೋದೇ ಗೊತ್ತಿಲ್ಲ ಗುರುಗಳಿಗೆ. ಅವ್ರು ಬಂದಂಥ ಪ್ರಶ್ನೆಯನ್ನು ಅವ್ರ ಮನಸ್ಸಿನಲ್ಲಿ ಏನಿದೆ ಅದನ್ನು ಹೇಳ್ತಾರೆ. ಹೇಳೋದು ಒಂದೇ ಅಲ್ಲ, ಹೇಳೋದು ಎಲ್ಲ ಕರ್ನಾಟಕದಲ್ಲಿ ಎಷ್ಟೋ ಜನ ಜ್ಯೋತಿಷ್ಯಗಳು ಪ್ರತಿಯೊಬ್ಬರು ಹೇಳ್ತಾರೆ, ನಿನಗೆ ಈ ಥರ ಸಮಸ್ಯೆ ಇದೆ, ಈ ಥರ ಸಮಸ್ಯೆ ಇದೆ. ಪರಿಹಾರ ಮೇಯ್ನು. ಇಲ್ಲಿ ಬಂದಾಗ ಕೆಲವೇ ದಿನದಲ್ಲಿ, ಅತೀ ಶೀಘ್ರದಲ್ಲಿ ಬಂದು ಒಂದು ವಾರ 15 ದಿವಸದಲ್ಲೇ, ಒಂದು ತಿಂಗಳಲ್ಲೇ ಅವರವರ ಕಷ್ಟವನ್ನು ಪರಿಹಾರ ಆಗಿದೆ. ಅದು ಭಾಳ ವಿಶೇಷವಾದ್ದು. ಮೊನ್ನೆ ಒಂದು ಕ್ಯಾನ್ಸರ್ ಒಂದು ಪೇಷಂಟನ್ನು ನಾವು ಕಣ್ಣಾರೆ ನೋಡಿದ್ವಿ. ಅವ್ರಿಗೆ ಆಪ್ರೇಷನ್ ಎಲ್ಲ ಮಾಡಿದರು. ಅವ್ರನ್ನ ಇಲ್ಲಿ ಬಂದು ಇಲ್ಲಿ ಕರ್ಕೊಂಬರುವಾಗಲೇ ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿ ಕರ್ಕೊಬಂದರು. ಆ ಕರ್ಕೊಬಂದು ಒಂದು ವಾರದಲ್ಲೇ ಅವರು ಕ್ಯಾನ್ಸರ್ ನಾರ್ಮಲ್ ಸ್ಟೇಜಲ್ಲಿದೆ ಅಂತ ಡಾಕ್ಟ್ರ್ ಹೇಳಿದರು. ಹಾಗೆ ಅವ್ರ ಕುಟುಂಬದಲ್ಲೂ ಒಬ್ಬರಿಗೆ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು. ಆ ಪ್ರಾಬ್ಲಮನ್ನು ಕೂಡ ಅತಿ ಶೀಘ್ರದಲ್ಲಿ ಇಲ್ಲೊಂದು ಹೋಮ ಮಾಡಿ ಎಲ್ಲ ಮಾಡಿದರೆ ಅತಿ ಶೀಘ್ರದಲ್ಲಿ ಆ ಪ್ರಾಬ್ಲಮನ್ನು ಸರಿ ಮಾಡಿದರು. ತುಂಬ ನೋಡಿದ್ವಿ. ನಾನಿಲ್ಲಿ ಬಂದು 1.5 ವರ್ಷದಲ್ಲಿ ಸುಮಾರು ಒಂದು 7-7.5 ತಿಂಗಳು ನಾನು ಇಲ್ಲೇ ಇದ್ದಂಗಿದ್ದೀನಿ, ಹೆಚ್ಚು ಕಡಿಮೆ ಅಂದರೆ ಇಲ್ಲೇ ಇದ್ದಂಗಿದ್ದೀನಿ. ಆ 7-7.5 ತಿಂಗಳಲ್ಲಿ ನಾನು ಭಾಳಷ್ಟು ಜನ ನೋಡಿದೆ, ಪ್ರಾಬ್ಲಮ್ ಸಾಲ್ವ್ ಆದವರೇ ಇಲ್ಲಿ ಬರ್ತಾ ಇರೋದು. ಒಂದು ಸತಿ ಬಂದು ಹೊಸ ಮುಖ ಅಲ್ಲ, ಬಂದವರೇ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ಅರ್ಥ. ಬಂದವರೇ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ ಪದೇ ಪದೇ ಅವ್ರ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಿದ್ದಾರೆ ಅನ್ನೋಕ್ಕೋಸ್ಕರ ಇಲ್ಲಿ ಬರ್ತಾರೆ, ಇಲ್ಲಾಂದರೆ ಯಾರೂ ಬರ್ತಿರಲಿಲ್ಲ. ಅವ್ರು ಹೊರಗಡೆ ಹೋಗಿಯೂ ಕೂಡ ಅಲ್ಲಿ ಕೆಲವೊಂದು ಮನೇಲಿ ಕರೆದಾಗ ಜ್ಯೋತಿಷ್ಯವನ್ನು ನುಡಿತಾರೆ, ದರ್ಶನ ಬರೆಸ್ತಾರೆ. ಇವರು ಏನು ಜ್ಯೋತಿಷ್ಯದಲ್ಲಿ ಹೇಳಿರ್ತಾರೆ ಅದೇ ರೀತಿಯಲ್ಲಿ ದೇವರು ದರ್ಶನ ಮೂಲಕ ಅದೇ ರೀತಿಯಲ್ಲಿ ವಾಗ್ದಾನವನ್ನು ಕೊಡ್ತದೆ. ಆ ದೇವರು ಕೂಡ ವಾಗ್ದಾನವನ್ನು ಕೊಡ್ತದೆ. ಮೊನ್ನೆ ಇಲ್ಲಿ ಉದಾಹರಣೆ ರಕ್ಷಾ ಕಲ್ಲುರ್ಟಿ ಇಲ್ಲಿ ಒಂದು ದರ್ಶನ ಮಾಡಿದರು. ನಮಗೆ ಕೆಲವೊಂದು ಪ್ರಶ್ನೆಗಳು ನನ್ನ ಫ್ರೆಂಡ್ ಸರ್ಕಲ್ ಕರ್ಕೊಬಂದು ಕೇಳಿಸಿದ್ದೆ, ಗುರುಗಳು ಅದೇ ಥರ ಹೇಳಿದ್ರು, ಈ ಥರ ಈ ಥರ ಸಮಸ್ಯೆ ಇದೆ ಅಂತ. ಅದೇ ಥರನೇ ಇಲ್ಲಿ ದರ್ಶನದಲ್ಲೂ ಕೂಡ ನುಡಿದಿದೆ.
ನಾನು ಯಾವುದೋ ಕಾರ್ಯನಿಮಿತ್ತ ತೀರ್ಥಹಳ್ಳಿ ಹೋದಾಗ ಅವರು ಅಚಾನಕ್ಕಾಗಿ ನನಗೆ ಸಿಕ್ಕಿದರು. ಬನ್ನಿ ಒಂದು ಸಲ ಮಂಗಳೂರಿಗೆ ಹೋಗಿ ಬರುವ ಅಂತ ಹೇಳಿ ಹೇಳಿದರು. ಹೇಳಿದಾಗ ಅವ್ರ ಜೊತೆಗೆ ಇಲ್ಲಿಗೆ ಬಂದು ಈ ಸ್ಥಾನಕ್ಕೆ ಬಂದೆ. ನಾನು ಆ್ಯಕ್ಚುಲಿ ಹೇಳಬೇಕಾದ್ರೆ ದೈವ ದೈವಿಕಗಳನ್ನು ಜಾಸ್ತಿ ನಂಬ್ತಾನೇ ಇರಲಿಲ್ಲ, ಎಷ್ಟು ಬೇಕೋ ಅಷ್ಟರಲ್ಲೇ ಇದ್ದೆ. ಇಲ್ಲಿದ್ದ ಒಂದು ಶಕ್ತಿಯನ್ನು ನೋಡಿಕೊಂಡು ಒಂದು ಸಲ ಇವರು ಹೇಳಿದಾಗೆ ಜನಾರ್ದನ್ ಶಾಂತಿ ಅಂತ ಜ್ಯೋತಿಷ್ಯರ ಹತ್ರ ಒಂದು ಸಲ ಮಾತಾಡ್ಲಿಕ್ಕೆ ಹೋದೆ. ಅವರು ನನ್ನ ಸಮಸ್ಯೆಗಳನ್ನು ಹೇಳಿ ಬಂದೊಂದು 3 ತಿಂಗಳಾಯ್ತು. ಇವಾಗ ಆಲ್ಮೋಸ್ಟ್ ನನ್ನ 80% ಸಮಸ್ಯೆಗಳು ಬಗೆಹರಿದು ಒಂದು ಸ್ವಲ್ಪ ನೆಮ್ಮದಿಯಲ್ಲೇ ಇದ್ದೇನೆ. ಹಾಗೆ ಇವ್ರ ಜೊತೆಗೆ ಈಗ ದೇವಸ್ಥಾನ ಕಾರ್ಯಗಳಿಗೆ ನಾವು ಮುಂದೆ ಹೋಗ್ತಾ ಇದ್ದೇವೆ.
ಹಾಗೆ ನಾವು ಹಣಕಾಸಿನ ಆರ್ಥಿಕ ಸ್ಥಿತಿಯಲ್ಲಿ ನಾವೀಗ ಇಂಪ್ರೂವ್ಮೆಂಟ್ ಆದ ಹಾಗೆ ನಮ್ಮ ಮನೆ ಏನಿದೆ ಅದನ್ನು ನಾವು ಸ್ವಲ್ಪ ದೊಡ್ಡ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಜನರಿಗೆ ಹೇಗೆ ಆಸೆ ಇದ್ದಾಗ ಆ ದೇವರು ನಮಗೆ ಸಾಥ್ ಕೊಟ್ಟು ನಮಗೆ ಹಣಕಾಸಿನ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ.
ಮೂಲು ಭಜನಾ ಸೇವೆ ಮಲ್ತೊಂದುಲ್ಲ ಎಂಕುಲು. ಬೊಕ್ಕ ಅಂಚನೆ ಮದ್ಮೆ ಒಂದಿನಕಲ್ನ ಮೂಲು ಕಷ್ಟನ ಪರಿಹಾರ ಮಲ್ತದ ಅಕ್ಲೆ ಮಾಂಗಲ್ಯ ಭಾಗ್ಯನ ಒದಗಿಸಿ ಕೊಡ್ತೇರು. ಅಂಚ ಜೋಕುಲ್ನ ಸಮಸ್ಯೆ ಇತ್ತಿನಕ್ಲ ಮೂಲು ಬತ್ತು ಅಕ್ಲೆಗ್ಲ ಸಮಸ್ಯೆನ ಪರಿಹಾರ ಮಲ್ತು ಕೊಡ್ತೇರು. ಜನಾರ್ದನ ಶಾಂತಿ ಆರ್ ನಮ್ಮಿನ ರಕ್ಷಾ ಕಲ್ಲೊಟ್ಟಿ ದುರ್ಗಾ ಪರಮೇಶ್ವರಿ ಬೊಕ್ಕ ಭದ್ರಕಾಳಿ ಅನ್ನಪಂಜುರ್ಲಿ ಮಾತೆರ್ಲ. ಅಂಚನೆ ಎಂಕುಲು ಶುಕ್ರಾರ ಶುಕ್ರಾರ ಬತ್ತದ ಭಜನೆ ಸೇವೆಯನ್ನು ಕೊರ್ಪ. ಬೊಕ್ಕ ಮದ್ಮೆ ಒಂದಿನಕಲ್ನ ಭಜನೆ ಸೇವೆ ಒಪ್ಪಿಸಾಯರ ಇತ್ತಂದ್ರೆ ಐನು ಬತ್ತದ ಎಂಕುಲು ಮುಲ್ಪ ಮಲ್ಪ. ಬೊಕ್ಕ ನವರಾತ್ರಿದ 7 ದಿನದ ಭಜನೆ ಕಾರ್ಯಕ್ರಮ ಮಲ್ಪ.
ಸುಮಾರು ಒಂದು 2015 ನಿಮಿಷದಲ್ಲಿ ಈ ಕ್ಷೇತ್ರಕ್ಕೆ ಬಂದೆ. ಈ ಕ್ಷೇತ್ರದಲ್ಲಿ ನಾನು ಸ್ವಲ್ಪ ಸ್ವಲ್ಪ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ, ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು. ಹಾಗೆ ಬಂದು ಇಲ್ಲಿ ಗುರುಗಳ ಹತ್ರ ಮಾತಾಡಿದೆ. ಮಾತಾಡುವಾಗ ಹೇಳಿ ಸಮಸ್ಯೆಯನ್ನು ನನಗೆ ಒಂದು 2-3 ತಿಂಗಳಲ್ಲಿ ಸಮಸ್ಯೆಯನ್ನು ಬಗೆಹರಿಸಿಕೊಟ್ಟಿದ್ದಾರೆ. ಹಾಗೆ ನಾನು ಇಲ್ಲಿ ಪ್ರತಿ ಸಂಕ್ರಮಣದ ಒಂದು ಕೋಲ ಆಗ್ತಿತ್ತು. ಹಾಗೆ ಕೋಲಕ್ಕೆ ಬಂದು ಇಲ್ಲಿ ಕೆಲವರು ತುಂಬ ಜನ ಈ ಕ್ರಿಶ್ಚಿಯನ್ ಆಗಲಿ ಮುಸ್ಲಿಮರಾಗಲಿ ತುಂಬ ಜನ ಸಮಸ್ಯೆಯಲ್ಲಿ, ಆರೋಗ್ಯದ ಸಮಸ್ಯೆಯಲ್ಲಿ ತುಂಬ ಬರ್ತಾಯಿದ್ರು. ಹಾಗೆ ಬಂದಾಗ ಅವರ ಸಮಸ್ಯೆ ಎಲ್ಲ ನೋಡಿಕೊಂಡು ನನಗೆ ಸಹ ತುಂಬ ಇದಾಯಿತು. ತುಂಬ ನಾನು ಇಲ್ಲಿ ಜನಗಳ ಕಷ್ಟಗಳನ್ನು ನಾನು ನೋಡ್ತಾ ಇದ್ದೆ. ಹಾಗೆ ಈಗ ನೋಡಿದರೆ ತುಂಬ ಜನಗಳ ಕಷ್ಟ ಕೂಡ ಪರಿಹಾರ ಆಗಿದೆ.
ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಕ್ಕೆ ಸುಮಾರು 6.62 ಕೋಟಿ ರೂಪಾಯಿ ಅಂದಾಜು ಖರ್ಚಾಗಲಿದ್ದು, ಭಗವತ್ ಭಕ್ತರು ನಮ್ಮ ಸ್ಕ್ರೀನ್ ಮೇಲೆ ಕಾಣುವ ಕ್ಷೇತ್ರದ ಖಾತೆ ಸಂಖ್ಯೆಗೆ ಜಮಾ ಮಾಡಬಹುದು.